ಹಾಯ್ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನಗ್ತಾ ಇದ್ದಾರೆ ಗೈಸ್.
ಹಾಯ್. ನಾ ಹಿಂಗ ಆಡ್ಸ್ಲ ತಂಗಿ ಬೆಳ್ಳಿ.
ಕಾಫಿ ಕುಡಿತಾ ಇದ್ದೀವಿ. Hello, good morning, welcome welcome back to my YouTube channel. So ಇವತ್ತು ನಮ್ಮ ಚಾನಲಲ್ಲಿ ಸಾಂಬಾರ್ ಪುಡಿ ಹೇಗೆ ಮಾಡೋದು ಅಂದರೆ ಚಿಕನ್ ಸಾಂಬಾರ್ ಪೌಡರ್ ಅಥವಾ ಅದನ್ನು ಮಟನ್ ಸಾಂಬಾರ್ ಪೌಡರ್ಗೂ ಯೂಸ್ ಮಾಡ್ಬೋದು. ಸೊ ಅದನ್ನು ಹೇಗೆ ಮಾಡೋದು ನಮ್ಮ ಅತ್ತೆ ರೆಸಿಪಿನ ತೋರಿಸ್ಕೊಡ್ತೀನಿ, ಬನ್ನಿ. ಹಾಯ್ ಹೇಳಿ ನಮ್ಮ ಯೂಟ್ಯೂಬ್ ಚಾನಲ್.
ಹಾಯ್.
ನಗ್ತಾ ಇದ್ದಾರೆ ಗೈಸ್. ಸೊ ನನಗಂತೂ ಚಿಕನ್ ಸಾಂಬಾರ್ ಮಟನ್ ಸಾಂಬಾರ್ ಮನೇಲೇ ಇಷ್ಟ, ಅಂದರೆ ಇವ್ರು ಮಾಡೋದೇ ಇಷ್ಟ ನನಗೆ, ಬೇರೆ ಕಡೆ ನಂಗೆ ಇಷ್ಟನೇ ಆಗಲ್ಲ. ಸೊ ಯಾವ ಸ್ಟೈಲು ಏನೇನು?
ನಮ್ಮ ಮಂಡ್ಯ ಸ್ಟೈಲು ಖಾರದ ಪುಡಿ, mutton chicken sambar powder
ಹ್ಞೂ ಹ್ಞೂ so recipe ನೋಡುವ.
ಎರಡಕ್ಕೂ ಹಾಕೋಬಹುದು.
ಓಕೆ, ರೆಸಿಪಿ ನೋಡೋಣ ಗೈಸ್, ಸ್ಟಾರ್ಟ್ ಮಾಡೋಣ.
ಓಕೆ. ಒಂದು ಕೆ ಜಿ ಧನಿಯಾ, ಐವತ್ತು ಗ್ರಾಮ್ ಮೆಂತ್ಯ, ಮುನ್ನೂರು ಗ್ರಾಮ್ ಕಡಲೆಕಾಳು, ನೂರು ಗ್ರಾಮ್ ಅರಿಶಿನ, ಬ್ಯಾಡಿಗೆ ಅರ್ಧ ಕೆ ಜಿ, ಗುಂಟೂರು ಅರ್ಧ ಕೆ ಜಿ, ಎರಡು ಸೇರಿ ಒಂದು ಕೆ ಜಿ.
ಹ್ಞೂ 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 ಸೊ ಎಲ್ಲ ಪೀಸ್ ಪೀಸ್ ಮಾಡ್ಕೊಂಡಿದ್ದೀರಾ ನೋಡಿ.
ಹೌದು, ಬೀಸಕ್ಕೂ ಈಸಿ ಆಗುತ್ತೆ, ಹುರಿಯೋಕ್ಕೂ ಚೆನ್ನಾಗಿರುತ್ತೆ.
ಫಸ್ಟು ಧನಿಯಾನ ಹುರ್ಕೋತಿದ್ದೀರಾ
ಹೌದು,
ನೋಡಿ. ಈ ಥರ ದಪ್ಪ ಬಾಣಲಿ ಇಟ್ಟರೆ ಬೇಗ ಸೀ ಸೀದೋಗಲ್ವಂತೆ. ಸೊ ಯಾ ಸಾಂಬಾರ್ ಪುಡಿ ಮಾಡುತ್ತಿರುವವರು ಕಾಂಚನ, ಕ್ಯಾಮ್ರಾಮನ್ ಪವಿತ್ರ ಜೊತೆ.
Thank you. ಇದೆ ಸಣ್ಣ ಉರಿಲಿ ಹುರಿಬೇಕು, ಸೀಸ್ಬಾರ್ದು.
ಘಮ್ ಅಂತ ಇದೆ ಆಲ್ರೆಡಿ. ಇದನ್ನ ಚಿಕನ್ ಮಟನ್ ಸಾಂಬಾರ್ ಮತ್ತೆ ಹಾಂ ಮೊಳಕೆ ಕಟ್ಟಿದ ಸಾರು.
ಅಲ್ದೇನೆ ಮೊಳಕೆ ಸಾಂಬಾರು, ಕಾಳು ಕಟ್ಟಿರ್ತೀವಲ್ಲ, ಮೊಳಕೆ ಸಾಂಬಾರ್ಗೂ ಕೂಡ ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ.
ಹಾಂ, ಓಕೆ. ಸೊ ನೀವು ಯಾವ್ಯಾವ ಪೌಡ್ರು ಮನೇಲೇ ಮಾಡ್ಕೊಳ್ಳೋದು?
ಮಟನ್ ಸಾಂಬಾರ್ ಪುಡಿ, ಬೇಳೆ ಸಾಂಬಾರ್ ಪೌಡರ್, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ವಾ ಇದು ಬಿಸಿಬೇಳೆಬಾತ್ ಪೌಡರ್, ಮತ್ತೆ ಪುಳಿಯೋಗರೆ ಪೌಡರ್ ಎಲ್ಲ ಮಾಡ್ಕೋತೀನಿ ಮನೇಲಿ.
ಹ್ಞೂ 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 ನೋಡಿ ಗೈಸ್, ಫುಲ್ ಹೆಲ್ದಿ ಹೈಜೀನ್ ಮನೇಲೇ ಎಲ್ಲ ಮಾಡ್ಕೊಳ್ಳೋದು. ಈ ಥರ ಎಲ್ಲ ಒಂದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾರೆ.
ಮೆಂತ್ಯ ಹಾಕ್ತಾ ಇದ್ದೀನಿ,
ಎಷ್ಟು ತಗೊಂಡಿದ್ದೀರಾ?
ಐವತ್ತು ಗ್ರಾಮ್.
ಓಕೆ
ಕೆಂಪಾಳ ಹುರಿಬೇಕು.
ಓಕೆ. ಹ್ಞೂ ಒಳ್ಳೆ ಘಮ ಬರ್ತಾ ಇದೆ ಮೆಂತ್ಯದು, ಧನಿಯಾದು.
ಇವಾಗ ಕಡಲೆಕಾಳು ಮುನ್ನೂರು ಗ್ರಾಮ್.
ಹ್ಞೂ ಕಡಲೆಕಾಳು ಹಾಕೋದ್ರಿಂದ ಏನೇನು ಯೂಸು?
ಸಾಂಬಾರು ಥಿಕ್ನೆಸ್ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ನೀವು ಅಕ್ಕಿ ಎಲ್ಲ ಯೂಸ್ ಮಾಡಲ್ವಾ?
ಇಲ್ಲ ಇಲ್ಲ, ಅಕ್ಕಿ ಎಲ್ಲ ಹಾಕಲ್ಲ. ಅಕ್ಕಿ ಹಾಕಲ್ಲ, ಹೌದು, ನಮ್ಮ ಮನೇಲಿ ಇಲ್ಲ.
ಒಬ್ಬೊಬ್ರು ಯೂಸ್ ಮಾಡ್ತಾರಲ್ವಾ ಸಾಂಬಾರ್ ಪುಡಿಗೆ? ಇದು ಪಾಪ್ಕಾರ್ನ್ ತರ ಓಪನ್ ಆಗ್ತಿದೆ ಅಲ್ಲ?
ಇದ್ದ ಉರಿಯುವಾಗ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ರು, ಯಾಕೆಂದ್ರೆ ನಾವೆಲ್ಲ ಮಕ್ಳಿದ್ವಿ, ಇದನ್ ಕೇಳಿ ತಿಂತಾ ಇದ್ವಿ, ಜಾಸ್ತಿ
ಹಾ, ಯಾಕಂದ್ರೆ ನೀವು ಎಲ್ರು ಸೇರಿ ತಿಂದೇ ಖಾಲಿ ಮಾಡ್ತಾ ಇದ್ವಿ.
ಮಾಡ್ತಾ ಇದ್ವಿ ಅಂತ.
ಹ್ಮ್
ಇವಾಗ ನಮ್ ಸೊಸೆನೂ ತಗೊಂಡ್ ತಗೊಂಡ್ ತಿಂತಾ ಇದ್ದಾಳೆ ನೋಡಿ.
ಬ್ಯಾಕ್ ಕ್ಯಾಮ್ರಾ ಕ್ಯಾಮ್ರಾ ಆಫ್ ಮಾಡಿದ ತಕ್ಷಣ ತಿನ್ನು. ಏನ್ ಅನ್ಸುತ್ತೆ?
ಹಳೆ ಮರೆಯಕ್ಕಾಗಲ್ಲ, ಒಂದೆರಡು ಕಾಳು ಬಾಯಿಗೆ ಹಾಕೋಬೇಕನ್ಸುತ್ತೆ.
ಅದಕ್ಕೆ ತಿಂದ್ರಾ?
ಒಂದೆರಡು ತಿನ್ಬಿಟ್ಟೆ.
ಆಯ್ತಾ ಇದು?
ಹ್ಮ್
ಓಕೆ,
ನೂರು ಗ್ರಾಮ್ ಇದೆ ಇದು.
ಎಲ್ಲ ಜಜ್ಕೊಂಡಿದ್ದೀರಾ?
ಹಾ, ಜಜ್ಕೊಂಡಿದ್ದೀನಿ, ಚೆನ್ನಾಗಿ ಬಿಸಿ ಮಾಡ್ಬೋದು ಅಂತ.
ಓಕೆ. ಗುಂಟೂರು ಮತ್ತೆ ಬ್ಯಾಡ್ಗೆ ಅಲ್ವಾ?
ಹೌದು,
ಈ ತರ ಪೀಸ್ ಪೀಸ್ ಮಾಡ್ಕೊಂಡಿದ್ದಾರೆ.
ಫಸ್ಟ್ ಇದನ್ನೆಲ್ಲ ಮೇಲೆ ಹಿಂಗ್ ಹುರ್ಕೊಂಡ್ಬಿಟ್ಟು ಕೊನೆಯಲ್ಲಿ ಅದ್ರ ಬೀಜ ಹುರಿದು ಹಾಕ್ಬೇಕು.
ಹಾ, ಸೊ ಈ ತರ ಫಸ್ಟ್ ಸಿಪ್ಪೆ ಹುರ್ಕೊಂಡು ಆಮೇಲೆ ಬೀಜ ಹಾಕೋದ್ರಿಂದ ಘಾಟ್ ಆಗಲ್ಲ ಅಂತಿದೆ.
ಘಾಟ್ ಆಗಲ್ಲ ಅವಾಗ. ಹೌದು, ಖಾರ ಬೇಕಂದ್ರೆ ನೀವು ಖಾರ ನೋಡಿ ಇನ್ನೊಂದ್ ಸ್ವಲ್ಪ ಗುಂಟೂರು ಜಾಸ್ತಿ ಮಾಡ್ಕೋಬೋದು.
ಹ್ಮ್ ಓಕೆ, ಅಂದ್ರೆ ಇದ್ರಲ್ಲಿ ಚಿಲ್ಲಿ ಪೌಡರ್ ಕೂಡ ಮಾಡ್ಕೋಬೋದಾ?
ಹೌದು, ಮಾಡ್ಬೋದು.
ಓಕೆ
ಅದಕ್ಕೆ ಸಪ್ರೇಟ್ ಮಾಡಿಸಿದೀನಿ, ಅದನ್ನು ಹುರಿದು ಬೀಸ್ಕೊಂಬರ್ಬೇಕು.
ಓಕೆ,
ಒಬ್ಬೊಬ್ರು ಮೆಣಸಿನ್ಕಾಯಿ ಹುರಿ ಎಲ್ಲ ಹಂಗೆ ಹಾಕ್ತಾರೆ, ಒಬ್ಬೊಬ್ರು ಹುರಿದ್ರೆ ಚೆನ್ನಾಗಿರುತ್ತೆ, ಪುಡಿ ನೈಸ್ ಬರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ.
ಹಂಗೆ ಹಾಕ್ತಾರೆ ಅಂತಾನೆ. ಹಾ, ಸೊ ಇದನ್ನ ಎಷ್ಟು ಅವರ್ ಬಿಸಿಲಲ್ಲಿ ಒಣಗಾಕ್ಸ್ಬೇಕು?
ಒಂದೆರಡು ಅವರ್ ಒಣಗಿಸ್ಬಿಟ್ಟು ಮಿಷಿನ್ಗೆ ಹಾಕ್ಸ್ಕೊಬಂದ್ರೆ ತುಂಬಾ ಪುಡಿ ನೈಸ್ ಚೆನ್ನಾಗಿ ಬರುತ್ತೆ.
ಸೊ ನೋಡಿ, ಈ ತರ ಎಲ್ಲ ಬಿಸಿಲಿಗೆ ಒನ್ ಟೂ ಅವರ್ಸ್ ಒಣಗಾಕ್ಬಿಟ್ಟು ಆಮೇಲೆ ಮಿಷಿನ್ಗೆ ಹಾಕ್ಸ್ಕೊಬರೋದಾ?
ಹೌದು, ಹಾ, ಆರ್ಸ್ಕೊಬಂದು ಮಿಷಿನ್ಗೆ ಹಾಕ್ಸ್ಕೊಬಂದಿದ್ದು ಸ್ವಲ್ಪ ಹಾರಿಸ್ಬಿಟ್ಟು ಜರಡಿ ಮಾಡಿ ಬಾಕ್ಸ್ಗೆ ಹಾಕ್ಬೇಕು.
ಅಷ್ಟೇನಾ? ಹಾ, ಓಕೆ. ನಾನು ಇವನು ಇದನ್ನ ಕಾಯ್ತಾ ಇದ್ದೀವಿ. ಜುಜು ಹಾಯ್ ಹೇಳು ನಮ್ಮ ಯೂಟ್ಯೂಬ್ಗೆ. ಹಾಯ್. ಇದು ಚಿಲ್ಲಿ ಪೌಡರ್ಗೆ ಹುರಿದಿದ್ದಾರೆ. ಇದು ಮಟನ್ ಸಾಂಬಾರ್ ಪೌಡರ್. ಹಂಗೆ ಒಣಗಾಕ್ತಾ ಕಾಫಿ ಕುಡಿತಾ ಇದ್ದೀವಿ.
ಇದನ್ನ ಮಿಷಿನ್ಗೆ ಹಾಕ್ಸ್ಕೊಬರೋದಾ?
ಹ್ಮ್.
ಹೆಂಗೆ ನೈಸಾಗಿ ಹಾಕ್ಸ್ತೀರಾ, ತರ್ತರಿಯಾಗಿ ಹಾಕ್ಸ್ತೀರಾ?
Nice nice.
Okay.
ನೋಡಿ, ಗಲ ಗಲ ಅಂತಾವೆ, ಆ ತರ ಒಣಗ್ಬೇಕು.
ಹಾಂ, ಸೌಂಡ್ ನೋಡಿ. ಫೈನಲಿ ಬೀಸಾಯ್ತು ಉಡಿ. ಬೀಸಿದ ತಕ್ಷಣ ಮುಚ್ಚಬಾರ್ದಂತೆ. ಮುಚ್ಚಿದ್ರೆ ಏನಾಗುತ್ತೆ?
ಕಪ್ ಬಂದ್ಬಿಡ್ತದೆ, ಸ್ವಲ್ಪ ಆರಕ್ ಬಿಡ್ಬೇಕು.
ಸೊ ಕಪ್ ಬರ್ಬಾರ್ದಂದ್ರೆ ಸ್ವಲ್ಪ ಆರಕ್ ಬಿಟ್ಟು ಆಮೇಲೆ ಜರಡಿ ಹಿಡಿದು ಬಾಕ್ಸ್ಗೆ ಹಾಕ್ಬೇಕು. ಮನೇಲಿ ಮಾಡೋದೇ ಬೆಸ್ಟ್. ಜರಡಿ ಹಿಡ್ದು ಬಾಕ್ಸ್ಗೆ ಹಾಕ್ಬೇಕು ಅಷ್ಟೆ. ಬಾಕ್ಸ್ಗೆ ಹಾಕೋದು. ಹಲೋ, ಸೊ ಸಾಂಬಾರ್ ಪುಡಿ ಅಂತೂ ಮಾಡಾಯಿತು. ಆ್ಯಂಡ್ ಎಷ್ಟೊಂದು ಜನ ಗೊತ್ತಿರುತ್ತೆ ಹೇಗೆ ಸಾಂಬಾರ್ ಪುಡಿ ಮಾಡೋದು, ಬಟ್ ಸ್ಟಿಲ್ ಶೇರ್ ಮಾಡ್ತಾ ಇದ್ದೀನಿ because ನಮ್ಮನೇಲಿ ಹಿಂಗೆ ಮಾಡ್ತಾರೆ ಆ್ಯಂಡ್ ಸಾಂಬಾರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದೇ ಥರ ವೀಡಿಯೋಸ್ ಬೇಕಂದರೆ, ರೆಸಿಪೀಸ್ ವೀಡಿಯೋ ಬೇಕಂದರೆ, veg recipes, non veg recipes ಏನಾದರೂ ಆಗಿರಲಿ ಬೇಕಂದರೆ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಆದಷ್ಟು ಬೇಗ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. And please subscribe to our channel. Bye.